ಧಾರವಾಡದ ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳವು ಒಂದು ಶತಮಾನಕ್ಕೂ ಹೆಚ್ಚು ವರ್ಷಗಳಿಂದ ತನ್ನದೇ ಆದ ವಿಶಿಷ್ಟ ವಿಷಯಗಳಲ್ಲಿ ಅನೇಕ ಮಹತ್ವಪೂರ್ಣ ಕಾರ್ಯಕಲಾಪಗಳನ್ನು ಮಾಡುತ್ತಾ ಬಂದಿದೆ. ವಿಭಿನ್ನ ಭಾಷೆಗಳ ಪರಿಕಲ್ಪನೆಯಡಿ ಭಾಷಾ ಪ್ರಗತಿಯ ಬಗ್ಗೆ, ಕರ್ನಾಟಕ ಏಕೀಕರಣದ ಬಗ್ಗೆ ತನ್ನ ಯೋಗದಾನ ಕೊಡುತ್ತಾ ಬಂದಿದೆ ಎಂದು ಮೋಡಿ ಲಿಪಿ ತಜ್ಞ, ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳ ಸದಸ್ಯರಾದ ಡಾ MY Sawant ತಿಳಿಸಿದರು. ಧಾರವಾಡದ ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳ ಹಾಗೂ ಡಾಕ್ಟರ್ ಕೆಎನ್ ಚಿಟ್ನಿಸ್ ಮೋಡಿ ಲಿಪಿ ವಿಕಾಸ ಕೇಂದ್ರದ ಸಹಯೋಗದಲ್ಲಿ ಜರುಗಿದ ಪ್ರಮಾಣ ಪತ್ರ ವಿತರಣಾ ಸಮಾರಂಭದಲ್ಲಿ ಮಾತನಾಡಿದರು. ಉತ್ತರ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳಾದ ಧಾರವಾಡ, ಬೆಳಗಾವಿ, ಹಾವೇರಿ, ಬಿಜಾಪುರ, ಬಳ್ಳಾರಿ, ಗದಗ ಹಾಗೂ ಬಾಗಲಕೋಟೆಯಲ್ಲಿ ಭೂ ದಾಖಲೆಗಳನ್ನು ಸಿದ್ಧಪಡಿಸಿ ಆ ಲಿಪಿಯಲ್ಲಿ ನಿರ್ವಹಿಸುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯವಾಗಿದೆ. ಆದರೂ ಮಾಲೀಕತ್ವ ಸ್ಪಷ್ಟವಾಗಿ ಸ್ಥಾಪಿಸಲು, ಖರೀದಿ ಪತ್ರ ದಾವೆಗಳನ್ನು ಪರಿಹರಿಸಲು ಲಿಪಿಯನ್ನು ಓದಲು, ಅರ್ಥ ಮಾಡಿಕೊಳ್ಳಲು ಹೆಚ್ಚಿನ ತಜ್ಞರು ಲಭ್ಯವಿಲ್ಲದೆ ಅನಾನುಕೂಲತೆಯಾಗಿ ಕೋರ್ಟ್ ಕಚೇರಿ ಅಲೆದಾಡುವುದು ಸಾಮಾನ್ಯವಾಗಿದೆ. ಪ್ರಸ್ತುತ ಪರಿಸ್ಥಿತಿ ಪರಿಶೀಲಿಸಿ ಮಂಡಳವು ಮೋಡಿ ಲಿಪಿ ಜನಸಾಮಾನ್ಯರಿಗೆ ಕಲಿಸಿ ಮಾನವ ಸಂಸಾಧನ ನಿರ್ಮಿಸುವ ಉದ್ದೇಶದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೋಡಿ ಲಿಪಿ ಪ್ರಶಿಕ್ಷಣ ಪ್ರಾರಂಭ ಮಾಡಿದೆ ಅಂತ ಹೇಳಿದರು. ಇನ್ನು ಮಂಡಲವು ಎರಡು ಪ್ರಶಿಕ್ಷಣಗಳನ್ನು ಆಯೋಜಿಸಿ ಅರವತ್ತಕ್ಕೂ ಹೆಚ್ಚು ಜನರಿಗೆ ಮೋಡಿ ಲಿಪಿ ಕಲಿಕೆ ಮಾಡಿದೆ. ಇದೇ ಸಮಯದಲ್ಲಿ ಸರ್ಕಾರದ ಭೂಮಾಪನ ಹಾಗೂ ಅಭಿಲೇಖ ವಿಭಾಗದ ಅಧಿಕಾರಿಗಳಿಂದ ಅನೇಕ ದಾಖಲೆಗಳ ಲಿಪ್ಯಂತರದ ಅವಶ್ಯಕತೆ ಬಗ್ಗೆ ತಿಳಿಸಲಾಗಿದೆ. ಈ ಅವಶ್ಯಕತೆ ಪರಿಗಣಿಸಿ ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳವು ಪ್ರಶಿಕ್ಷಿತ ಮೋಡಿ ಲಿಪಿ ತಜ್ಞರನ್ನ ಉಪಯೋಗಿಸಿ ಸಮಾಜದ ಅವಶ್ಯಕತೆ ಪೂರ್ತಿಗೊಳಿಸಲು ಲಿಪ್ಯಂತರಣದ ಪ್ರಕೋಷ್ಠ ಪ್ರಾರಂಭ ಮಾಡಿದೆ ಅಂತ ಹೇಳಿದರು.
ಕೃತಿಗಳು ಅಂತ ಏನು ಹಳೆಯ ಕಾಲದ ಇರ್ತಾವೆ, ಅವುಗಳ ಕೂಡ ನುಡಿಲಿಪಿದ ಬೇರೆ. ಇದು ಮೀಡಿಯಂ ಅಂದರೆ ಮಧ್ಯಕಾಲೀನ ಇತಿಹಾಸದ ಬಗ್ಗೆ ಇರುತ್ತೆ. ಈ ಮ್ಯಾನ್ಯುಸ್ಕ್ರಿಪ್ಟ್ ಅಂದರೆ ಪ್ರಾಚೀನ ಕಾಲದ ಕೂಡ ಕೆಲವು ಇರ್ತಾವೆ. ತಾಳೆಗರಿಗಳು ಅಥವಾ ತಾಳೆ ಪತ್ರಗಳು ಅಥವಾ ಏನು ಕೆಲವು ಮಠ ಮಾನ್ಯಗಳಲ್ಲಿ ಇರುವಂಥ ಒಂದು ಹಳೆ ಒಂದು ದಾಖಲೆಗಳು, ಅವುಗಳ ಅಧ್ಯಯನ ಮತ್ತು ಅವುಗಳ ಇದು ಪರಿಚಯ ವಿದ್ಯಾರ್ಥಿಗಳಿಗೆ, ಸಂಶೋಧಕರಿಗೆ ಆಗಬೇಕು ಅಂತ ಉದ್ದೇಶದಿಂದ ಕೋರ್ಸ್ ಆನ್ ಮ್ಯಾನುಸ್ಕ್ರಿಪ್ಟಾಲಜಿ ಅಂತ ಕೂಡ ಅದನ್ನು ಪ್ರಾರಂಭ ಮಾಡಬೇಕಂತ ಇದ್ದೇವೆ. ಇದಕ್ಕೆ ಸಂಸ್ಕೃತ ಯೂನಿವರ್ಸಿಟಿ ಬ್ಯಾಂಗ್ಳೂರು, ಬ್ಯಾಂಗ್ಳೂರದ ಸಂಸ್ಕೃತ ವಿಶ್ವವಿದ್ಯಾಲಯದ ಮಾನ್ಯತೆ ಸಿಕ್ಕಿದೆ. They already given permission ಅಲ್ಲ ಸರ್, ಕೊಟ್ಟಾರೆ. ಅದಕ್ಕೆ ಆ ಸಂಸ್ಕೃತ ವಿಶ್ವವಿದ್ಯಾಲಯ ಮಾನ್ಯತೆ ಇದೆ ಇದಕ್ಕೆ. ಅವರಿಗೆ ನಾವು ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ದೇವೆ. ಸಿಕ್ಸ್ ಮಂತ್ ಕೋರ್ಸ್, ಆರು ತಿಂಗಳ ಅವಧಿಯ ಒಂದು ಕೋರ್ಸನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ವಾರಕ್ಕೆ ಒಂದು ದಿವಸ ಅವರು ಬಂದು ಕ್ಲಾಸ್ ಅಟೆಂಡ್ ಆಗಬೇಕು ಮ್ಯಾನುಸ್ಕ್ರಿಪ್ಟಾಲಜಿ ಅಧ್ಯಯನಕ್ಕೆ. ಈ ಒಂದು ಹಸ್ತಪ್ರತಿಗಳ ಅಧ್ಯಯನದ ಒಂದು ತರಬೇತಿಯನ್ನು ಕೂಡ ನಾವು ಪ್ರಾರಂಭ ಮಾಡಬೇಕಂತ ಮಾಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಕೂಡ ಅವಶ್ಯ.
ಭೂ ದಾಖಲೆಗಳ ಉಪನಿರ್ದೇಶಕರಾದ ಮೋಹನ್ ಶಿವಣ್ಣವರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳದ ಅಧ್ಯಕ್ಷರಾದ ಡಾ ಗಿರಿಧರ್ ಕಿನ್ನಾಳ್ ಅಧ್ಯಕ್ಷತೆಯನ್ನು ವಹಿಸಿದರು. ಮೋಡಿ ಲಿಪಿ ಪ್ರಶಿಕ್ಷಣದ ಎರಡನೇ ಬ್ಯಾಚಿನ ಪ್ರಶಿಕ್ಷಣಾರ್ಥಿಗಳಿಗೆ ನಿವೃತ್ತ ಪ್ರಾಧ್ಯಾಪಕರಾದ ಹರ್ಷ ಡಂಬಳ್ ಅವರು ಪ್ರಮಾಣ ಪತ್ರ ವಿತರಿಸಿದರು. ಡಾಕ್ಟರ್ ಮಧುಮತಿ ಶಿವಪೂಜಿ ಸ್ವಾಗತಿಸಿ ಪ್ರಾರ್ಥಿಸಿದರು. ಎಲ್ಎಚ್ ಪಾಟೀಲ್ ವಂದಿಸಿದರು. ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳ ಗೌರವ ಕಾರ್ಯದರ್ಶಿಯಾದ ಉದಯ್ ಕುಮಾರ್ ಕೊಟ್ಟೂರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಂತಂದ್ರೆ ನಮ್ಮಲ್ಲಿ ಒಂದೇ ಅಲ್ಲ, ಎಲ್ಲೆಲ್ಲೇ ಮರಾಠ ಸಾಮ್ರಾಜ್ಯ ತನ್ನ ಆಳ್ವಿಕೆಯನ್ನು ನಡೆಸಿತು ಅಲ್ಲಿ ಎಲ್ಲರನ್ನೂ ಮೋಡಿ ಲಿಪಿ ಅದು. ಕರ್ನಾಟಕದೊಳಗೆ, ತಮಿಳುನಾಡಿನೊಳಗೆ ಮತ್ತು ಹೆಚ್ಚಾಗಿ ಇವತ್ತಿನ ಗುಜರಾತದ ಕೆಲವೊಂದು ಭಾಗದೊಳಗೆ ಬಡೋದ ಬಡೋದಾದೊಳಗಿನ ನೀವು ಮ್ಯೂಸಿಯಮಿಗೆ ಹೋದ್ರಿ ಅಂತ ತಿಳ್ಕೊಂಡಂತಂದ್ರೆ ಆ ಮ್ಯೂಸಿಯಂನೊಳಗಿನ ಅನೇಕ ದಾಖಲೆಗಳು ಮೋಡಿ ಒಳಗವ. ಯಾಕಂದ್ರೆ ಮಹಾರಾಷ್ಟ್ರದ ಆಡಳಿತದೊಳಗೆ ಅದು ಇದ್ದದ್ದರಿಂದ ಸಯಾಜಿರಾವ್ ಗಾಯಕ್ವಾಡ್ ಏನದ ಅವರ ಪತ್ರಗಳ ಸಂಗ್ರಹವನ್ನು ನೋಡಿದ್ರೆ ನಾಲ್ಕು ಪತ್ರ ಸಂಗ್ರಹಗಳು ಬಂದಾವ. ಸಯಾಜಿರಾವ್ ಗಾಯಕ್ವಾಡ್ ಅವರು ಎಂಬತ್ತಾರು ವರ್ಷ ಆಳ್ವಿಕೆ ನಡೆಸಿದಂಥ ಸಯಾಜಿರಾವ್ ಗಾಯಕ್ವಾಡ್ ಅವರು ಬಡೋದಾಕ ಕೊಟ್ಟಂತಹ ಕಾಣಿಕೆ ಯಾವ ಸಂಸ್ಥಾನಿಕ ಯಾವ ಸಂಸ್ಥಾನಕ್ಕೂ ಕೊಡದೇ ಇರುವಂತ ಕಾಣಿಕೆಯನ್ನು ಸಯಾಜಿರಾವ್ ಗಾಯಕ್ವಾಡ್ ಬಡೋದಾ ಸಂಸ್ಥಾನಕ್ಕೆ ಕೊಟ್ಟರು. ಅವರ ಇಡೀ ಇತಿಹಾಸವನ್ನು ನೋಡಿದಾಗ, ಆ ಪತ್ರಗಳ ದಾಖಲೆಗಳನ್ನು ನೋಡಿದಾಗ ಅನೇಕ ದಾಖಲೆಗಳು ಮೋಡಿ ಒಳಗವ. ಅವರು ಅದರದ್ದು ಇಂಗ್ಲೀಷ್ನೊಳಗೂ ತರ್ಜುಮೆ ಮಾಡ್ಯಾರ, ಮರಾಠಿ ಒಳಗೂ ತರ್ಜುಮೆ ಮಾಡ್ಯಾರ. ಹಾಗೆ ನಮ್ಮಲ್ಲಿಯೂ ಕೂಡ ದಾಖಲೆಗಳ ತರ್ಜುಮೆ ಮೋಡಿಯಿಂದ ಕನ್ನಡಕ್ಕೆ ಮತ್ತು ಇಂಗ್ಲೀಷಕ್ಕೆ ಆಗಬೇಕು. ಅದರ ಸಲುವಾಗಿ ಈ ಲಿಪಿಗೆ ಹೆಚ್ಚೆಚ್ಚು ಪ್ರಚಾರ ಆಗಬೇಕು. ಆದ್ದರಿಂದ ನಾವು ತನುಮನದಿಂದ ಈ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ.